ಇದ್ರಲ್ಲಿ ಬಂದ್ಬಿಟ್ಟು ನೋಡಿ, ಕುರಿ ಸಾಕ್ಬೋದು, ಮೇಕೆ ಸಾಕ್ಬೋದು, ಹಂದಿ ಸಾಕ್ಬೋದು, ನಾಯಿಗಳು ಸಾಕ್ಬೋದು ಸರ್. ರೈತರುಗಳಿಗೋಸ್ಕರನೇ ಇದು ಮಾಡಿರೋ ಪ್ರಾಡಕ್ಟ್ಗಳು ಇದೆಲ್ಲ. ಟಾಟಾ ಏಸಿ ಹತ್ತಿಸಿ ತೋರಿಸ್ತಾ ಇದೀವಿ. ನಮ್ಮಲ್ಲಿ ಇರತಕ್ಕಂಥ ನಾಲ್ಕು ಪೀಸ್ಗಳು ಎಲ್ಲ ಸೈಜು ಇಲ್ಲಿ ಗಾಡಿ ಹತ್ತಿಸ್ತಾ ಇದ್ದೀನಿ. ಯಾವುದೇ ಪೀಸನ್ನು ಕಟ್ಟಾಗಿಲ್ಲ ನೋಡಿ ಸರ್. ಇದೇ ಥರ ಇದೆ. ಇದ್ರ ಮೇಲೆ ನಿಂತ್ಕೊಳ್ತೀನಿ ನೋಡಿ ಸರ್. ಯಾವುದೇ ರೀತಿ ಕಟ್ಟಾಗಲ್ಲ, ಏನಿಲ್ಲ ನೋಡಿ ಸರ್. ನಮ್ಮ ಹೆಸರು ನಂಜಪ್ಪ ಅಂತ ಹೇಳ್ಬಿಟ್ಟು, ನಮ್ಮ ಫ್ಯಾಕ್ಟ್ರಿ ಬಂದ್ಬಿಟ್ಟು ವಾಮನ್ ಇಂಡಸ್ಟ್ರೀಸ್ ಅಂತ. ನಮ್ಮಲ್ಲಿ ಚೇರ್ಗಳು ನೋಡಿದ್ದೀರಾ, ಮತ್ತು ಕ್ರೇಟ್ಗಳು ನೋಡಿದ್ದೀರಾ, ಮತ್ತು ಕೋಳಿ ಮ್ಯಾಟ್ ನೋಡಿದ್ದೀರಾ. ಇವಾಗ ನೋಡಿ, ಕುರಿ ಮ್ಯಾಟ್ಗಳನ್ನ ಪರಿಚಯ ಮಾಡಿಕೊಡ್ತೀನಿ. ಈ ವಿಡಿಯೋ ಕೊನೆವರೆಗೂ ನೋಡಿ ಸರ್. ಸರ್, ನಮ್ಮಲ್ಲಿ ನಾಲ್ಕು ಥರ ಕುರಿ ಮ್ಯಾಟ್ಗಳನ್ನ ತಯಾರು ಮಾಡ್ತಾ ಇದ್ದೀವಿ. ಇವಾಗ ನೋಡಿ, ತೋರಿಸ್ಕೊಡ್ತಾ ಇದ್ದೀನಿ. ಇದು ನೋಡಿ, ಒಂದಡಿಗೆ ಎರಡಡಿ. ಇದು ನೋಡಿ, ಒಂದು ಕಾಲ್ಗೆ ಎರಡಡಿ. ಇದು ನೋಡಿ, ಒಂದೂವರೆಗೆ ಎರಡಡಿ. ಇದು ಬಂದು ಎರಡಡಿಗೆ ಎರಡಡಿ.
ಸರ್, ಈಗ ಈ ಕುರಿ ಮ್ಯಾಟ್ನ ಉಪಯೋಗಿಸೋದ್ರಿಂದ ಸೊ ನಮ್ಮ ಕುರಿ ಸಾಕಾಣಿಕೆ ಮಾಡೋರಿಗೆ ಏನು ಉಪಯೋಗ ಆಗುತ್ತೆ ಸರ್?
ಸರ್, ಇದನ್ನು ಮೊದಲೇ ಎಲ್ಲರೂ ಬಂದ್ಬಿಟ್ಟು ವುಡ್ಡಲ್ಲಿ ಮಾಡ್ತಾಯಿದ್ರು. ವುಡ್ಡು ಮತ್ತು ರಿಬೀಸ್ ಪಟ್ಟಿಗಳಲ್ಲಿ ಮಾಡ್ತಾಯಿದ್ರು. ಬೆಂಡಾಗಿ ಕಾಲುಗಳೆಲ್ಲ ಸಿಗಿ ಹಾಕೊಳ್ಳೋಕೆ ಶುರು ಆಯಿತು. ಅದರಿಂದ ರೈತರು ಎಲ್ಲರೂ ಬಂದ್ಬಿಟ್ಟು ಇದನ್ನೇ ಯೂಸ್ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಅದರಿಂದ ಅದಕ್ಕೋಸ್ಕರ ರೈತರುಗಳಿಗೋಸ್ಕರನೇ ಇದು ಮಾಡಿರೋ ಪ್ರಾಡಕ್ಟ್ಗಳು ಇದೆಲ್ಲ.
ನಿಮ್ಮ ಕುರಿ ಮ್ಯಾಟ್ನ ಕ್ವಾಲಿಟಿ ಬಗ್ಗೆ ತಿಳಿಸ್ಕೊಡಿ ಸರ್.
ನೋಡಿ ಸರ್, ಇಲ್ಲಿ ಈ ರೀತಿ ಎಲ್ಲ ಫಿಕ್ಸ್ ಮಾಡ್ಕೊಂಡಿದ್ದೀವಿ. ಒಂದೊಂದೇ ಮ್ಯಾಟ್ ಮೇಲೆ ಈ ಮೂರು ಜನ ನಿಂತ್ಕೊತೀವಿ, ನೋಡ್ತಾ ಇರಿ ಸರ್. ಹಾಗೆ ಬನ್ನಿ ಸರ್. ನೋಡಿ ಸರ್, ಒಂದೇ ಮ್ಯಾಟ್ ಮೇಲೆ ನಿಂತ್ಕೊಳ್ತಾ ಇದ್ದೀವಿ. ನೋಡಿ ಸರ್, ಒಂದೇ ಮ್ಯಾಟ್ ಮೇಲೆ ಮೂರು ಜನ ನಿಂತ್ಕೊಳ್ತೀವಿ. ಯಾವುದೇ ರೀತಿ ಕಟ್ಟಾಗೋದು ಏನಾಗಲಿ ಏನೂ ಆಗೋದಿಲ್ಲ ನೋಡಿ ಸರ್. ಅದೇ ಥರ ಎಲ್ಲ ಮ್ಯಾಟ್ಗಳ ಮೇಲೆ ನಿಂತ್ಕೊಳ್ತೀವಿ ನೋಡಿ ಸರ್. ನೋಡಿ ಸರ್, ಯಾವುದೇ ರೀತಿ ಸೇಕಾಗಲ್ಲ, ಏನಿಲ್ಲ ನೋಡಿ ಸರ್. ಎಲ್ಲ ಕಲರ್ ಮೇಲೆ ನಿಂತ್ಕೊಳ್ತೀವಿ ನೋಡಿ ಸರ್. ನೋಡಿ ಸರ್, ಒಂದೊಂದು ಮ್ಯಾಟನ್ನು ಒಂದು ನೋಡಿ ಸರ್, ಚೆಕ್ ಮಾಡಿ ಸರ್. ಸರ್ ನೋಡಿ ಸರ್, ಇವಾಗ ತುಂಡ್ಬಿಟ್ಟು ತೋರಿಸಿದ್ದೀವಿ. ಇವಾಗ ನೋಡಿ ಸರ್, ಒಂದು ಟಾಟಾ ಏಸಿ ಹತ್ತಿಸ್ಬಿಟ್ಟು ತೋರಿಸ್ತಿದ್ದೀನಿ ನೋಡಿ ಸರ್. ನೋಡಿ, ಮೆಟೀರಿಯಲ್ ಇದೆ ಮತ್ತು ಗಾಡಿ ಹತ್ತುತ್ತಾ ಇದೆ ನೋಡಿ ಸರ್. ಬನ್ನಿ ಬನ್ನಿ ನೋಡಿ ಸರ್, ಯಾವುದೇ ರೀತಿ ಪೀಸ್ಗಳು ಕಟ್ಟಾಗಲ್ಲ ನೋಡಿ ಸರ್. ಇಷ್ಟು ಗ್ಯಾರಂಟಿ ನಾವು ಕೊಡ್ತೀವಿ ಸರ್. ಒಂದು ಕುರಿ ಬಂದು ಇಷ್ಟು ವೆಯ್ಟ್ ಬರಲ್ಲ ನೋಡಿ ಸರ್. ಯಾವುದೇ ಪೀಸ್ಗಳು ಕಟ್ಟಾಗಿಲ್ಲ ನೋಡಿ ಸರ್.
ಸರ್, ಈಗ ಒಂದೇ ಸರಿಗೆ ಈ ಕುರಿ ಮ್ಯಾಟ್ ಮೇಲೆ ಎಷ್ಟು ಕುರಿಗಳನ್ನ ಬಿಡ್ಬೋದು ಸರ್?
ಸರ್, ಇಷ್ಟೇ ಕುರಿಗಳು ಬಿಡಬೇಕು ಅಂತ ಏನಿಲ್ಲ. ನಿಮಗೆ ತೋರಿಸ್ಕೊಟ್ಟಿದ್ದೀವಿ. ಟೆಂಪೋ ಹತ್ತಿದ್ರು ಏನಾಗಿಲ್ಲ. ನಿಮ್ಮ ಜಾಗ ಎಷ್ಟಿದೆ ಅಷ್ಟು ನೋಡ್ಬಿಟ್ಟು ನೀವು ಕುರಿ ಸಾಕಾಣಿಕೆ ಮಾಡ್ಬೋದು ಸರ್.
ಸರ್, ಈಗ ಡೆಲಿವರಿ ಯಾವ ಥರ ಕೊಡ್ತೀರಾ ಸರ್?
ಸರ್, ಡೆಲಿವರಿ ಬಂದ್ಬಿಟ್ಟು ನೀವು ಕಸ್ಟಮರ್ ಅವರೇ ಬಂದ್ಬಿಟ್ಟು ತೊಗೊಂಡು ಹೋಗ್ಬೋದು. ಇಲ್ಲ ಸೈಜ್ ಬಂದ್ಬಿಟ್ಟು ಅವ್ರು ಹೇಳಿದರೆ ಇಷ್ಟಿಷ್ಟು ಸೈಜು ಅಂತ ಹೇಳಿ ನಾವು ಹೇಳಿದರೆ ಇಷ್ಟು ಪೀಸ್ ಬೇಕಾಗುತ್ತೆ ಅಂತ ಹೇಳ್ತೀವಿ. ಆ ಪೀಸ್ಗೆ ನೀವು ಫೋನ್ಪೇ ಮಾಡ್ಬೋದು ಮತ್ತು ಅಕೌಂಟ್ ಪೇ ಮಾಡ್ಬೋದು. ಆವಾಗ ನಿಮಗೆ VRLಗೆ ಹಾಕ್ಕೊಡ್ತೀವಿ ಸರ್. ಸ್ಕ್ರೀನ್ ಮೇಲೆ ಬರ್ತಾ ಇರ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿದರೆ, ನಮ್ಮದು ಬೆಂಗಳೂರಲ್ಲಿ ಒಂದು ಫ್ಯಾಕ್ಟ್ರಿ ಇದೆ ಮತ್ತು ಚಿಕ್ಕಬಳ್ಳಾಪುರದ ಒಂದು ಫ್ಯಾಕ್ಟ್ರಿ ಇದೆ. ಆ ಕಾಲ್ ಮಾಡಿದರೆ ನಾವು ಎಲ್ಲಿ ಯಾವ ಕಡೆ ನಿಮಗೆ ನಿಯರೆಸ್ಟ್ ಆಗುತ್ತೆ ಅಲ್ಲಿಗೆ ಕರಿತೀವಿ ಸರ್.